ಬೆಂಗಳೂರಲ್ಲಿ ರಾಯಲ್ ಸೆಲೆಬ್ರೇಷನ್ಗೆ ಒಂದು ಕಡೆ ಬ್ರೇಕ್ ಬಿದ್ದಿದೆ. ಎಲ್ರಿಗೂ ಒಂದು ಖುಷಿ, ಆ ಥರದೊಂದು ನೋಡಬೇಕು ಅಂಥೇಳಿ. ಅದು ಪದೇ ಪದೇ ಆಗುವಂಥ ಸಂಭ್ರಮ ಅಲ್ಲ ಅದು. ಒಂದೊಂದು ಹೀಗೆ ನಾವು ವರ್ಲ್ಡ್ ಕಪ್ ಫುಟ್ಬಾಲನ್ನು ಗೆದ್ದಾಗ ಅದು ಬ್ರೆಜಿಲ್ ಆಗಲಿ, ಅರ್ಜೆಂಟೀನಾ ಆಗಲಿ ಅಂತ ಕಡೆ ನಾವು ಅದನ್ನು ನೋಡ್ತೀವಿ, ತುಂಬ ಅದ್ಭುತವಾಗಿರುತ್ತೆ. ಅಥವಾ ಇಂಗ್ಲೆಂಡ್ ಆ್ಯಶಸನ್ನು ಗೆದ್ದಾಗ, ಬೇರೆ ರೀತಿಯಲ್ಲಿ ಅದು ಅವ್ರು ಗೆದ್ದುಕೊಂಡಾಗ ಅಲ್ಲಿಯೂ ಕೂಡ ಇದೊಂದು ಕಲ್ಚರ್ ಇದೆ. ಅಲ್ಲೆಲ್ಲ ಕೂಡ ಒಂದು ಓಪನ್ ಬಸ್ ಇರುತ್ತೆ, ಆ ಬಸ್ಸಲ್ಲಿ ಇಡೀ ತಂಡಕ್ಕೆ ತಂಡವೇ ನಿಂತಿರ್ತಾರೆ. ಅವರನ್ನು ಅಲ್ಲಿ ಇಡೀ ದೇಶಕ್ಕೆ ದೇಶವೇ ಅದನ್ನು ಕಣ್ತುಂಬಿಕೊಳ್ತಾ ಇರುತ್ತೆ. ಆ ಒಂದು ಸನ್ಮಾನ ಮಾಡಬೇಕು ಅಂತ ಕಾಯ್ತಾ ಇರ್ತಾರೆ. ಆ ವಿಶ್ವ ಗೆದ್ದಂಥ ವೀರರನ್ನು ನಾವು ಕಣ್ತುಂಬಿಕೊಳ್ತಾ ಇದ್ದೀವಲ್ಲ ಅನ್ನೋ ಒಂದು ಆನಂದದಲ್ಲಿ ಅವರಿರ್ತಾರೆ. ಸೊ ಇದರ ನಡುವೆ ಈ ರಾಯಲ್ ಸೆಲೆಬ್ರೇಷನ್ಗೆ ಒಂದು ಕಡೆ ಬ್ರೇಕ್ ಬಿದ್ದಿದೆ. ಸಂಜೆ rcb ತಂಡ ತೆರೆದ ವಾಹನದಲ್ಲಿ ಮೆರವಣಿಗೆ ಇರಲ್ಲ. ಟ್ರಾಫಿಕ್ ಜೊತೆಗೆ ಭದ್ರತೆ ಸವಾಲು ಕೂಡ ಇರುತ್ತೆ. ಆ ಕಾರಣದಿಂದಾಗಿ ಮೆರವಣಿಗೆ ಇಲ್ಲ ಅಂತ ಹೇಳಲಾಗಿದೆ. ಇಲ್ಲಿ ಎರಡು ಲಕ್ಷಕ್ಕಿಂತ ಹೆಚ್ಚಿನ ಜನ rcb ತಂಡವನ್ನು ನೋಡಬೇಕು ಅಂತಾನೆ ಒಂದು ಕಡೆ ಸೇರ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ನಿರ್ಧಾರವನ್ನು ಮಾಡಲಾಗಿದೆ. ಐದರಿಂದ ಆರು ಗಂಟೆವರೆಗೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾರ್ಯಕ್ರಮ ಇರುತ್ತೆ. ಪಾಸ್ ಅಥವಾ ಟಿಕೆಟ್ ಇದ್ದವರಿಗೆ ಮಾತ್ರ ಇಲ್ಲಿ ಪ್ರವೇಶ ಇರುತ್ತೆ. ಕೇವಲ ಮೂವತ್ತೈದು ಸಾವಿರ ಜನರ ಕೆಪಾಸಿಟಿಯನ್ನು ಇಲ್ಲಿ ನಾವು ಹೇಳ್ಕೊಳ್ಬಹುದಾಗುತ್ತೆ. ಅಷ್ಟು ಜನಕ್ಕೆ ಮಾತ್ರ ಇಲ್ಲಿ ಅಲೋ ಮಾಡ್ತಾ ಇದ್ದಾರೆ ಅಂತ ಹೇಳಿ ಜನರನ್ನು ಯಾವ ರೀತಿ ಮ್ಯಾನೇಜ್ ಮಾಡಬೇಕು ಎನ್ನುವ ಒಂದು ವಿಚಾರದಲ್ಲಿ ಇದೀಗ ತಲೆ ಕೆಡಿಸ್ಕೊಂಡು ಕೂತಿದ್ದಾರೆ. ನಡೆಸ್ಕೊಳ್ಳಿಕ್ಕೆ ಇದೀಗ ಗಣೇಶ್ ಇದ್ದಾರೆ. ಗಣೇಶ್, ಯಾವ ರೀತಿಯಲ್ಲಿ ಈ ಒಂದು ಬೆಂಗಳೂರು ತಂಡ ಬರುವುದನ್ನೇ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ಸಿದ್ಧತೆ ಹೇಗಿದೆ, ಈಗ ಸ್ಟೇಡಿಯಂ ಕಡೆ ಅಂತ ಬಂದಾಗ ಅಲ್ಲಿನ ಪಿಕ್ಚರ್ ಏನಿದೆ ಈಗ ಅಂತ?
ಆ ರಮಾಕಾಂತ್, ಮುಖ್ಯವಾಗಿ ಈಗ ಸಾವಿರಾರು ಸಂಖ್ಯೆಯಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂಗೆ rcb ಅಭಿಮಾನಿಗಳು ಬರ್ತಾ ಇರುವಂತದ್ದು. ಅಂದಾಗೆ ನಾವು ಚಿನ್ನಸ್ವಾಮಿ ಸ್ಟೇಡಿಯಂನ ಒಳಭಾಗದಲ್ಲಿ ಈಗ ಬಸ್ ಅನ್ನ ನಾವು ಓಪನ್ ಬಸ್ಗಳನ್ನ ಇಲ್ಲಿ ಇಟ್ಟಿರುವಂತದ್ದು. ಟೂರಿಸಂ ಡಿಪಾರ್ಟ್ಮೆಂಟ್ ಅಂದ್ರೆ ಸರ್ಕಾರದಿಂದಲೇ ಒಂದು ಬಸ್ ಅನ್ನ ವ್ಯವಸ್ಥೆಯನ್ನ rcb ತಂಡಕ್ಕೆ ಮಾಡಲಾಗಿರುವಂತದ್ದು. ಈಗ ನಿನ್ನೆ ಏನು rcb ತಂಡ ಮೊದಲ ಬಾರಿಗೆ I P L I P L ಅನ್ನ ಗೆಲ್ತು ಹದಿನೆಂಟನೇ ಆವೃತ್ತಿಯ ಕಪ್ಪನ್ನ ತನ್ನದಾಗಿಸ್ಕೊಂತು. ಆ ಹಿನ್ನೆಲೆಯಲ್ಲಿ ಆ ಅಭಿಮಾನಿಗಳ ಸೆಲೆಬ್ರೇಷನ್ ಈಗ ಮುಗಿಲು ಮುಟ್ತಾ ಇದೆ. ಈಗಾಗಲೇ ಕ್ರೇಜ್ ಜಾಸ್ತಿ ಆಗ್ತಾ ಇದೆ. ತಾವು ಹೇಳ್ದಾಗೇನೆ ಎರಡು ಲಕ್ಷಕ್ಕೂ ಹೆಚ್ಚು ಅಭಿಮಾನಿಗಳು ಚಿನ್ನಸ್ವಾಮಿ ಸ್ಟೇಡಿಯಂನತ್ತ ಬರುವಂತಹ ನಿರೀಕ್ಷೆ ಇರುವಂತಹ ಹಿನ್ನೆಲೆಯಲ್ಲಿ ಪೊಲೀಸರು ಅಂದ್ರೆ ನಗರ ಪೊಲೀಸ್ ಇಲಾಖೆ ಸರಣಿ ಸಭೆಗಳನ್ನು ಕೂಡ ಮಾಡ್ತಾ ಇದೆ. ಜೊತೆಗೆ rcb ಮ್ಯಾನೇಜ್ಮೆಂಟ್ ಹಾಗೂ rcb ತಂಡ ಕೂಡ ಆ ಅಭಿಮಾನಿಗಳ ಜೊತೆಗೆ ಸೆಲೆಬ್ರೇಷನ್ ಮಾಡಬೇಕು ಅಂತ ಈಗಾಗಲೇ ನಿರ್ಧಾರ ಮಾಡ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನ ಒಳಗಡೆ ಏನು ಈಗಾಗಲೇ ಸಿದ್ಧತೆಗಳಾಗಿದೆ. ಅದ್ರ ಜೊತೆಗೆ ಬಸ್ ಅನ್ನು ಕೂಡ ಈಗ ಇಲ್ಲಿ ವ್ಯವಸ್ಥೆಯನ್ನ ಮಾಡಲಾಗಿರುವಂತದ್ದು. ಇಲ್ಲಿ ಇಲ್ಲಿ ಬರ್ತಾ ಇರುವಂತಹ ಅಭಿಮಾನಿಗಳು ತಮ್ಮದೇ ಆದಂತ ರೀತಿಯಲ್ಲಿ ಸೆಲ್ಫಿಯನ್ನು ತೆಗೆದುಕೊಳ್ಳುವಂಥದ್ದು, ಆ ಒಂದ್ ರೀತಿಯಲ್ಲಿ ಆ ಅದನ್ನ ಒಂದ್ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇರುವಂತದ್ದನ್ನ ನಾವು ನೋಡ್ಬೋದು. ಇಲ್ಲೂ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕೊಳ್ಳುವಂಥದ್ದು ಎಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ಇನ್ನು ನಾನು ಬಸ್ ಒಳಗಡೆ ಏನೇನು ಫೆಸಿಲಿಟಿಗಳು ಮಾಡಿದ್ದಾರೆ ಅನ್ನೋದನ್ನು ಕೂಡ ನಾನು ನೋಡ್ತಾ ಹೋಗ್ತೀನಿ. ಯಾಕೆಂದ್ರೆ ಮುಖ್ಯವಾಗಿ ಇದು ಓಪನ್ ಬಸ್ ಇರುತ್ತೆ, ತೆರೆದ ಬಸ್ ಇರುತ್ತೆ. ಇಲ್ಲಿ ಒಳಗಡೆ ಸೀಟು ಇಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಮಂದಿಗೆ ಆಟಗಾರರಿಗೆ ಕೂರ್ಲಿ ಅಥವಾ ಮ್ಯಾನೇಜ್ಮೆಂಟ್ ಇಡೀ RCB ತಂಡಕ್ಕೆ ಕೂರ್ಲಿಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿರುವಂತದ್ದು. ಇದು ಟೂರಿಸಂ ಡಿಪಾರ್ಟ್ಮೆಂಟ್ ಅಂದ್ರೆ ಕರ್ನಾಟಕ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆಯಿಂದಲೇ ಈ ಒಂದು ಬಸ್ ಅನ್ನ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ. ಇನ್ನು ಜೊತೆಗೆ ಈಗಾಗಲೇ ರೋಡ್ ಶೋ ಇಲ್ಲ, ಭದ್ರತಾ ದೃಷ್ಟಿಯಲ್ಲಿ ರೋಡ್ ಶೋಗಳಿಲ್ಲ ಅನ್ನುವಂತಹ ಮಾಹಿತಿ ಇರುವಂತದ್ದು. ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಕೂಡ ಐದರಿಂದ ಆರು ಗಂಟೆಗೆ ಸ್ಟೇಡಿಯಂನಲ್ಲಿ ಅಭಿಮಾನಿಗಳ ಜೊತೆಗೆ ನಾವು ಸೆಬ್ಲ ಏನು RCB ತಂಡದ ಸೆಲೆಬ್ರೇಷನ್ ಇರುತ್ತೆ ಅನ್ನುವಂಥ ಮಾಹಿತಿಯನ್ನು ನೀಡಿರುವಂತ ಹಿನ್ನೆಲೆಯಲ್ಲಿ ಅದಾದ್ರೂ ಕೂಡ ರಮಾಕಾಂತ್ ಇಲ್ಲಿ ಅದೊಂದು ತೆರೆದ ಬಸ್ ಅಂತ ತಾವು ಹೇಳಿದಾಗೇನೆ ಬೇರೆ ಬೇರೆ ಟೂರ್ನಮೆಂಟ್ಗಳಲ್ಲಿ ಯಾವ್ಯಾವ ರೀತಿ ಗೆದ್ದಂತಹ ಸಂದರ್ಭದಲ್ಲಿ ಖುಷಿಯನ್ನು ಹಂಚ್ಕೊಳ್ಳಕ್ಕೆ, ಅದರಲ್ಲೂ ಕೂಡ ತಮ್ಮ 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 ಅಭಿಮಾನಿಗಳ ಜೊತೆ ಖುಷಿಯನ್ನು ಹಂಚ್ಕೊಳ್ಳಕ್ಕೆ ಈ ಒಂದು ತೆರೆದ ಬಸ್ಗಳನ್ನ ಬಳಸುವಂತಹ ಒಂದು ಪ್ರತೀತಿ ಇತ್ತು. ಅದೇ ರೀತಿಯಲ್ಲಿ ಇಲ್ಲೂ ಕೂಡ RCB ತಂಡ ಮೊದಲ ಬಾರಿಗೆ ಕಪ್ಪನ್ನ ಗೆದ್ಕೊಂಡಿದೆ. ಹಾಗಾಗಿ ಅದನ್ನ ಪಬ್ಲಿಕ್ ಪಬ್ಲಿಕ್ ಜೊತೆಗೆ ಸೆಲೆಬ್ರೇಟ್ ಮಾಡ್ಲಿಕ್ಕೆ ಈಗ ಬಸ್ಗಳ ವ್ಯವಸ್ಥೆ ಕೂಡ ಆಗ್ತಾ ಇದೆ. ಆದ್ರೆ ಮೂಲಗಳ ಮಾಹಿತಿ ಹಾಗೇನೆ ಸರ್ಕಾರದ ಈಗಾಗಲೇ ಗೃಹ ಸಚಿವರು ಕೂಡ ತೆರೆದ ಬಸ್ ಇರಲ್ಲ ಅನ್ನುವಂಥ ಮಾಹಿತಿ ಇದ್ರು ಕೂಡ ಇಲ್ಲಿ ಕೇಸ್ ಅಂದ್ರೆ ಸರ್ಕಾರದಿಂದ ಈಗ ಓಪನ್ ಬಸ್ಸಿನ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿರುವಂತದ್ದು.
ಅಲ್ಲ ಗಣೇಶ್, ಇಲ್ಲಿ ಇನ್ನೊಂದೇನಂದ್ರೆ
ಒಟ್ಟಾರೆ ಇನ್ನು ಸ್ಟೇಡಿಯಂನ ಒಳಗಡೆ ಗ್ರೌಂಡ್
ಇಲ್ಲಿ ಇನ್ನೊಂದೇನಾಗುತ್ತೆ ಅಂದ್ರೆ ಗಣೇಶ್, ಈಗ ಒಂದು ಈಗ ತೆರೆದ ಬಸ್ಸು ಅಲೋ ಮಾಡ್ತಾರಾ ಅಲೋ ಮಾಡಲ್ವಾ, ಅದು ಬಹುಶಃ ಈಗಿನ ಮಾಹಿತಿವರೆಗೂ ಅಂತ ಅಲೋ ಮಾಡಲ್ಲ ಅಂತ ಇದ್ದಾರೆ. ಆಯಿತು, ಓಕೆ. ಈಗ ಬಸ್ ಒಳಗಡೆ ಆದರೂ ಪ್ಲೇಯರ್ಸ್ ಇದ್ದಾಗ ಜನ ಕಣ್ತುಂಬ್ಕೊಳ್ಬೇಕು ಅಂತ ಬಯಸ್ತಾರೆ. ನನ್ನ ಸ್ಟಿಕ್ಕರಿಂಗ್ ಬಗ್ಗೆ ನನ್ನ ತಲೆ ಇಲ್ಲಿ ಅದ್ರ ಬಗ್ಗೆ ನಾನು ಇಲ್ಲಿ ಏನು ಮಾತನಾಡ್ಲಿಕ್ಕೆ ಹೋಗಲ್ಲ. ಆದರೆ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಿ ಇದ್ದಿದ್ರೆ ಬಸ್ ಒಳಗಡೆನೆ ಕೂತಿರ್ಲಿ ಅವರು, ಟ್ರಾನ್ಸ್ಪರೆಂಟ್ ಆಗೋದ್ರು ಇದ್ರೆ ಕಾಣಿಸ್ತಿತ್ತೇನೋ ಅಂತ ಹೇಳಿ. ಒಳಗೆ ಕೂತ್ಕೊಳ್ತಕ್ಕಂಥ ಆಟಗಾರರಿಗೆ ಹೊರಗಡೆ ಜನ ಇರೋದು ಕಾಣಿಸುತ್ತೆ, ಆದರೆ ಹೊರಗಿನಿಂದ ಜನ ಯಾರು ನೋಡ್ತಾ ಇದ್ದಾರಲ್ಲ ಅವರಿಗೆ ಒಳಗಡೆ ಯಾರಿದ್ದಾರೆ ಎಲ್ಲಿ ಕೂತಿದ್ದಾರೆ ಅದು ಗೊತ್ತಾಗಲ್ವಲ್ಲ. ತೆರೆದ ವಾಹನ ಆದರೂ ಇವ್ರು ಮಾಡಬೇಕು, ಅಕಸ್ಮಾತ್ ಅದು ಮಾಡಿಲ್ಲ ಅಂದರೆ ಅಟ್ಲೀಸ್ಟ್ ಒಂದೊಂದು ಗಾಜಿನ ಆ ಟ್ರಾನ್ಸ್ಪರೆಂಟ್ ಆದರೂ ಇರಬೇಕಾಗಿತ್ತಲ್ವಾ ಅಂತ, ವಿತೌಟ್ ಸ್ಟಿಕ್ಕರಿಂಗ್ ಅಂತ.
ಅಲ್ಲ ಖಂಡಿತವಾಗ್ಲು ರಮಾಕಾಂತ್, ಯಾಕೆಂದ್ರೆ RCB ಅದು ಮ್ಯಾನೇಜ್ಮೆಂಟ್ ಮತ್ತೆ ಹಾಗೇನೆ ಇಲ್ಲಿನ ಸರ್ಕಾರ ಸರ್ಕಾರ ನಿರ್ಧಾರ ನಿರ್ಧಾರ ಮಾಡುವಂತ ಅಥವಾ ಕೆ ಸಿ ಎ ನಿರ್ಧಾರ ಮಾಡುತ್ತೆ. ಯಾಕೆಂದ್ರೆ ಕೆಲವೊಂದು ಪ್ರಾಯೋಜಕತ್ವ ಇರುವಂತಹ ಸಂದರ್ಭದಲ್ಲಿ ಆ ಆ ಒಂದು ಬಸ್ಸನ್ನೇ ಅಡ್ವರ್ಟೈಸ್ಮೆಂಟ್ಗೆ ಬಳಸ್ಕೊಳ್ಳುವಂತ ಹಿನ್ನೆಲೆಗಳು ಕೂಡ ಹಿಂದೆ ನಾವು ಬೇರೆ ಬೇರೆ ತಂಡದನ್ನು ನಾವು ನೋಡಿದ್ದೀವಿ. ಅದೇ ರೀತಿಯಲ್ಲಿ RCB ಕೂಡ ಆ ನಿರ್ಧಾರವನ್ನು ಮಾಡಿದ ಹಿನ್ನೆಲೆಯಲ್ಲೆಲ್ಲ ಒಂದು ರೀತಿಯಲ್ಲಿ ಅಭಿಮಾನಿಗಳಿಗೆ ಇದು ನಿರಾಸೆ ಕೂಡ ತಾವು ಹೇಳಿದಾಗೆ. ಯಾಕೆಂದ್ರೆ ಸ್ಟೇಡಿಯಂಗೆ ತಮ್ಮ ನೆಚ್ಚಿನ ನಾಯಕನ ನೋಡ್ಲಿಕ್ಕೆ, ಆಟಗಾರನ ನೋಡ್ಲಿಕ್ಕೆ, ಕಿಂಗ್ ಕೊಹ್ಲಿಯನ್ನ ನೋಡ್ಲಿಕ್ಕೆ, ಹಾಗೇನೆ ರಜತ್ ಪಾಟಿದಾರನ ನೋಡ್ಲಿಕ್ಕೆ, ಕೃಣಾಲ್ ಪಾಂಡ್ಯ ಅವ್ರನ್ನ ನೋಡ್ಲಿಕ್ಕೆ ಇವತ್ತು ಬರ್ತಾರೆ. ಹಾಗಾಗಿ ಹೇಜಲ್ ವುಡ್ ಅವ್ರನ್ನ ನೋಡ್ಲಿಕ್ಕೆ ಬರ್ತಾರೆ. ಆ ಈಗ ಹಾಗಾಗಿ ಒಂದ್ ರೀತಿಯಲ್ಲಿ ಅದು ಅಭಿಮಾನಿಗಳ ನಿರಾಸೆ ಆಗುತ್ತೆ. ಈ ಸಂದರ್ಭದಲ್ಲಿ ಅವರು ಕೂಡ ಅವರ ಬೇಡಿಕೆ ಏನಂತಂದ್ರೆ ನಮಗೆ ಓಪನ್ ಸ್ಪೇಸ್ ಬಸ್ಗಳು ಸಿಗಲಿ, ನಾವು ಎಷ್ಟೋ ದೂರದಿಂದ ಬಂದಿರ್ತೀವಿ, ಎಲ್ಲೆಲ್ಲೋ ಜಿಲ್ಲೆಗಳಿಂದ ಬಂದಿರ್ತೀವಿ, ಇದೊಂದು ಕ್ಷಣ ಆಗತ್ತೆ. ಹಾಗಾಗಿ ನಮಗೆ ಈ ಒಂದು ತೆರೆದ ವಾಹನಗಳಿಂದ ತೆರೆದ ವಾಹನಗಳಲ್ಲಿ ರೋಡ್ ಶೋಗಳಾದ್ರೆ ಎಲ್ಲೊಂದು ರೀತಿಯಲ್ಲಿ ನಮಗೂ ಕೂಡ ನಮ್ಮ ನೆಚ್ಚಿನ ಏನು ಆಟಗಾರರನ್ನ ಅಥವಾ ಪ್ಲೇಯರ್ಸ್ ನಾವು ನೋಡ್ಬೋದು, ಕಣ್ತುಂಬ್ಕೊಳ್ಬೋದು, ನಾವು ನಮ್ಮ ನಮ್ಮೊಂದು ಒಂದಿಷ್ಟು ಜೋಶನ್ನು ಅವ್ರ ಜೊತೆಗೆ ಹಂಚ್ಕೊಳ್ಬೋದು ಅನ್ನುವಂತಹ ಆಸೆ ಕೂಡ ಅಭಿಮಾನಿಗಳು ಇರುವಂತದ್ದು. ಸಹಜವಾಗಿ ಇದನ್ನ ಕೆ ಸಿ ಎ ಆಗ್ಲಿ ಅಥವಾ R C B management ಹೇಗೆ ನಿರ್ಧಾರ ಮಾಡುತ್ತೆ ಅನ್ನುವಂಥದ್ದು. ಹಾಗೇನೆ ಸರ್ಕಾರ ಕೂಡ ಭದ್ರತೆ ದೃಷ್ಟಿಯಲ್ಲಿ ಓಪನ್ ಏನು ಬಸ್ಗಳ ವ್ಯವಸ್ಥೆ ಆಟಗಾರರಿಗೆ ಭದ್ರತೆಯನ್ನು ಹೆಚ್ಚಿನ ರೀತಿಯಲ್ಲಿ ಕೊಡ್ಬೇಕಾಗತ್ತೆ. ಹಾಗಾಗಿ ಆ, ಅದು ಒಂದು ರೀತಿಯಲ್ಲಿ ರಿಸ್ಕ್ ಅನ್ಸ್ಬೋದು.
Okay
ಇವತ್ತು ವೀಕ್ ಡೇಸ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಸಂಜೆ ಸಮಯ ಅಂತಂದ್ರೆ ಎಲ್ಲವೂ ಕೂಡ ಕಚೇರಿಯಿಂದ ಮನೆಗೆ ತೆರಳುವಂತ ಸಂದರ್ಭದಲ್ಲಿ ಟ್ರಾಫಿಕ್ ಜಾಮ್ ಆದ್ರೆ ಇಡೀ ಬೆಂಗಳೂರು ಅಸ್ತವ್ಯಸ್ತ ಆಗುತ್ತೆ. ಹಾಗಾಗಿ ಆ ಎಲ್ಲ ದೃಷ್ಟಿಗಳಿಂದಲೂ ಕೂಡ ಸರ್ಕಾರ ಹಾಗೇನೆ ನಗರ ಪೊಲೀಸ್ ಇಲಾಖೆ ಓಪನ್ ಬಸ್ ವ್ಯವಸ್ಥೆ ಮಾಡಬೇಕಾ ಬೇಡ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಚರ್ಚೆಯನ್ನ ಮಾಡ್ತಾ ಇರುವಂತದ್ದು ರಮಾಕಾಂತ್.
okay thank you Ganesh. ಇನ್ನೊಂದು ಕಡೆ ಇದೀಗ hal airport ಬಳಿಯಲ್ಲಿ ನನ್ನ ಕೊಲೀಗ್ ರಮೇಶ್ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ R C B ತಂಡಕ್ಕಾಗಿ. ಅಲ್ಲಿನ ಅಪ್ಡೇಟ್ಸ್ ಏನಿದೆ, ಎಷ್ಟೊತ್ತಿಗೆ ತಂಡ ಬರಬಹುದಾಗುತ್ತೆ ನೋಡ್ತಾ ಬರೋಣ. ರಮೇಶ್, hal airport ಕೂಡ ಒಂದು ದೊಡ್ಡ ಆಕರ್ಷಣೀಯ ಕೇಂದ್ರ ಬಿಂದು. ಎಷ್ಟೊತ್ತಿಗೆ ಅವರ ಒಂದು ಫ್ಲೈಟ್ ಬರುತ್ತೋ, ಎಷ್ಟೊತ್ತಿಗೆ ನಾವೆಲ್ಲ ನೋಡ್ತೀವೋ ಅಂತ ಆ ಬಗ್ಗೆ ಕೂಡ ಒಂದು ಕಾತರ ಇದೆ. ಸೊ ಅಲ್ಲಿ ಎಷ್ಟೊತ್ತಿಗೆ ಬರುವಂಥ ಚಾನ್ಸಸ್ ಇದೆ, ಈಗ ಅಲ್ಲಿಂದ ಯಾವೆಲ್ಲ ರೂಟ್ನ ಮೂಲಕವಾಗಿ ಈ vidhana soudha ಕಡೆಗೆ ಬರ್ತಾ ಇದೆ ತಂಡ ಅಂತ?
ಎಸ್ ರಮಾಕಾಂತ್, ನೀವು ಹೇಳಿದಾಗೆ ಇಡೀ ಬೆಂಗಳೂರು ಕಾಯ್ತಾ ಇರುವಂತ ಕ್ಷಣ ಇನ್ನು ಕೆಲವೇ ಕ್ಷಣಗಳಲ್ಲಿ ಬರ್ತಾ ಇದೆ. ಅಂದ್ರೆ ಆ ಏನು R C B ತಂಡವನ್ನ ರೆಡ್ ಜೆರ್ಸಿ ಟೀಮ್ ಅನ್ನ welcome ಮಾಡೋದಕ್ಕೆ ಇಡೀ ಬೆಂಗಳೂರು ಕಾಯ್ತಾ ಇದೆ. ಪ್ರಮುಖವಾಗಿ ಇವತ್ತು ನಾವು ಎಚ್ ಎ ಎಲ್ ಹತ್ರ ಇದ್ದೀವಿ. ಈಗಾಗಲೇ ಇಲ್ಲಿ ಅವ್ರನ್ನ welcome ಮಾಡೋದಕ್ಕೆ ಸಕಲ ಸಿದ್ಧತೆಗಳು ಆಗಿದೆ. ಈಗ ಕೆಲವೇ ಕ್ಷಣಗಳ ಹಿಂದೆ D C M D K Shivakumar ಅವರು ಕೂಡ ತಮ್ಮ ತಂಡವನ್ನು ಕರ್ಕೊಂಡು ಒಳಗಡೆ ಹೋಗಿದ್ದಾರೆ. ಅವ್ರನ್ನ welcome ಮಾಡುವಂತ ಕೆಲಸ ಆಗ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ಬಸ್ ಮೂಲಕ ಆಚೆಗಡೆ ಬರ್ತಾರೆ. ಇನ್ನು ಹೊರಗಡೆ ಯಾವ ರೀತಿಯಾಗಿ ಸಿದ್ಧತೆಗಳಾಗಿದೆ ಅಂತ ತೋರಿಸ್ತಾ ಹೋಗ್ತೀನಿ. ಅಭಿಮಾನಿಗಳು ಇಲ್ಲಿ ಬಂದಾಗ ಆಗುವಂತ ಸ್ವಲ್ಪ ಗೊಂದಲಗಳು, ನೂಕಾಟಗಳು, ತಗ್ಗ ಏನು ಹಗ್ಗ ಜಗ್ಗ ಜಗ್ಗಾಟಗಳು ಇರ್ತಾವಲ್ಲ, ಅವನ್ನೆಲ್ಲ ತಡೆಯೋದಕ್ಕೆ ಪೊಲೀಸ್ ಇಲಾಖೆ ಸಂಪೂರ್ಣ ವ್ಯವಸ್ಥೆಯನ್ನು ಮಾಡ್ಕೊಂಡಿದೆ. ಬ್ಯಾರಿಕೇಡ್ಗಳನ್ನು ಹಾಕುವ ಮುಖಾಂತರ ಎಲ್ಲ ಪೊಲೀಸ್ ಇಲಾಖೆ ಆಲ್ರೆಡಿ ಆಲ್ಮೋಸ್ಟ್ ಸಾಕಷ್ಟು ನೂರಕ್ಕೂ ಹೆಚ್ಚು ಪೊಲೀಸರು ಇಲ್ಲಿ ಸೇರ್ಕೊಂಡಿದ್ದಾರೆ. ಯಾರನ್ನೂ ಕೂಡ ಇಲ್ಲಿ ಬಿಡದಾಗೆ ಬ್ಯಾರಿಕೇಡ್ಗಳನ್ನ ಹಾಕಿ ಸಂಪೂರ್ಣವಾಗಿ ಒಂದು ಸ್ಟ್ರಿಕ್ಟ್ ಆರ್ಡರ್ನ ಮಾಡಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ನೋಡಿ ನೋಡ್ತಾ ಇರ್ಬೋದು, ಅಭಿಮಾನಿಗಳು ಬೆಳಿಗ್ಗೆಯಿಂದನೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಏನು R C B R C B ಅಂತ ಕೂಗ್ತಾ ಇದ್ದಾರೆ. ಯಾರನ್ನೂ ಕೂಡ ಬ್ಯಾರಿಕೇಡ್ಗಳನ್ನ ಹಾಕಿ ಆ ಕಡೆ ನಿಲ್ಲಿಸಿದ್ದಾರೆ. ಇಲ್ಲಿ ಮಾತ್ರ ಕೇವಲ ಇಲ್ಲಿ ಅಂತ ಮೇನ್ ರೋಡಲ್ಲೂ ಕೂಡ ಎಚ್ ಎಲ್ ಇಂದ ಒಳಗಡೆ ಬರುವಂತನ್ನು ಕೂಡ ಅಲ್ಲಿ ಸ್ಟಾಪ್ ಮಾಡಲಾಗಿದೆ. ಪೊಲೀಸ್ ಇಲಾಖೆ ಯಾವುದೇ ರೀತಿಯಾದಂತಹ ತೊಂದರೆ ಆಗದಂತೆ ಇಲ್ಲಿ ಒಂದು ಕ್ರಮ ತೆಗೆದುಕೊಂಡಿದೆ. ಪೊಲೀಸ್ ಇಲಾಖೆ ಆಗ್ಲೂ ಅಧಿಕಾರಿಗಳು ಹೇಳ್ತಾ ಇದ್ರು, ಬಸ್ ಬಂದಾಗ ನೂಕಾಟ ತಳ್ಳಾಟ ಮಾಡಬೇಡಿ, ದಯವಿಟ್ಟು ಅಲ್ಲಿ ನಿಂತ್ಕೊಂಡೇ ನೀವು ನಿಮ್ಮ ಏನು R C B ಟೀಮನ್ನ welcome ಮಾಡಿ, ಬಸ್ ಮುಂದೆ ಹೋದ ನಂತರವೂ ಕೂಡ ಬಸ್ಸಿಂದ ಓಡೋಗುವಂತ ಪ್ರಯತ್ನವನ್ನ ಮಾಡಬೇಡಿ, ನೀವು ಅಭಿಮಾನಿಗಳಾಗಿರೋದ್ರಿಂದ ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀವಿ ಅಂತ ಪೊಲೀಸರು ಕೂಡ ಒಂದು ಮನವಿ ಮಾಡಿದ್ದಾರೆ. ಯಾರು ಕೂಡ ಅಲ್ಲಿ ಹೋಗಿ ಏನು ನೂಕಾಟ ತಳ್ಳಾಟ ಮಾಡಬೇಡಿ ಅಂತೇಳಿ ಒಂದು ಅಭಿಮಾನಿಗಳಿಗೆ ಒಂದು ಕಿವಿ ಮಾತನ್ನ ಹೇಳಿದ್ದಾರೆ. ನೋಡ್ತಾ ಇರ್ಬೋದು ಪೊಲೀಸರೇ ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ಬಸ್ಸು ಹೊರಗಡೆ ಬರುವ ಸಿದ್ಧತೆಗಳು ನಡೀತಾ ಇದೆ. ಹಾಗಾಗಿ ಏನು ಇಡೀ ಎಚ್ ಎ ಎಲ್ ಹತ್ರ ಸಾಕಷ್ಟು ಅಭಿಮಾನಿಗಳು ಸೇರ್ಕೊಳ್ತಾ ಇದ್ದಾರೆ. ಈಗಾಗಲೇ ಒಂದಷ್ಟು ಪ ಏನು ಅಭಿಮಾನಿಗಳು ಬಂದು ಇಲ್ಲಿ ನಿಂತಿರೋದು, ಅವರು ಸೆಲ್ಫಿ ತಗೋಬೇಕು, ಮಾತಾಡಿಸ್ಬೇಕು, ಹಾಯ್ ಅಂತ ಹೇಳಬೇಕು. ಹಾಗಾಗಿ welcome ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಇನ್ನು ಎಚ್ ಎ ಎಲ್ ಹತ್ರ ಪೊಲೀಸ್ ಇಲಾಖೆ ಸಾಕಷ್ಟು ಪ್ರಯತ್ನಗಳನ್ನ ಅಂದ್ರೆ ಸಿದ್ಧತೆಗಳನ್ನ ಮಾಡ್ಕೊಂಡು ಕಾಯ್ತಾ ಇದೆ ರಮಾಕಾಂತ್.
ನೀವು ನಿಮ್ಗೆ ರೀಚ್ ರೀಚ್ ಆಗೋ ಪ್ಲೇಸಲ್ಲಿ ಅಭಿಮಾನಿಗಳಲ್ಲಿ ಇದ್ದರೆ ಅಲ್ಲಿದ್ದರೆ ಮಾತಾಡಿಸ್ಬೋದಾ? ಯಾರಾದರೂ ಮಾತಾಡ್ತಾರಾ ಇದ್ರ ಬಗ್ಗೆ ಅಂತ ಹೇಳಿ ರಮೇಶ್?
ಖಂಡಿತ ಖಂಡಿತ ಸರ್, ಖಂಡಿತ. ಅಭಿಮಾನಿಗಳು ಬೆಳಗ್ಗೆಯಿಂದನೂ ಕೂಡ ಮಾತನಾಡಿಸ್ತಾ ಹೋಗ್ತಾ ಇದ್ದೀನಿ. ಅವರು ಮಾತಾಡ್ತಾನೆ ಇದ್ದಾರೆ. ಅವ್ರಿಗೆ ಎಕ್ಸೈಟ್ಮೆಂಟ್ ಯಾವ ರೀತಿ ಇದೆ ಅಂತಂದ್ರೆ, ಯಾವಾಗ welcome ಮಾಡ್ತೀವಿ, ಯಾವಾಗ ನೋಡ್ತೀವಿ ಅಂತ ಹೇಳಿದ್ದಾರೆ. ಒಂದಷ್ಟು ಜನ ಅಭಿಮಾನಿಗಳು ಇದ್ದಾರೆ, ಮಾತನಾಡಿಸ್ತಾ ಹೋಗ್ತೀನಿ ಅವ್ರನ್ನ. ಎಸ್, ನೋಡಿ ಇಲ್ಲಿ ಮಹಿಳಾ ಅಭಿಮಾನಿಗಳು ಕೂಡ ಇದ್ದಾರೆ. ಎಸ್ ಮೇಡಮ್, ಇನ್ನು ಕೆಲವೇ ಕ್ಷಣಗಳಲ್ಲಿ RCB ಟೀಮ್ ಬರ್ತಾ ಇದೆ, ಎಷ್ಟು ಖುಷಿ ಇದೆ?
ಹ್ಮ್ ಮಾತಾಡ್ತೀನಿ
ಕಾಯಕ್ ಆಗ್ತಿಲ್ಲ ನಮ್ಗೆ. We are eagerly waiting for it. ಯಾವಾಗ ಬರ್ತಾರೆ ಅಂತ. R C B, R C B, R C B. ಇನ್ನೊಂದ್ ಕೆಲವೇ ನಿಮಿಷದಲ್ಲಿ ಬರ್ತಿದ್ದಾರೆ, ತುಂಬಾ ಖುಷಿ ಆಗ್ತಿದೆ.
ನಿನ್ನೆ ಸೆಲೆಬ್ರೇಷನ್ ಹೇಗಿತ್ತು?
ಓ, ತುಂಬಾ ಚೆನ್ನಾಗಿತ್ತು. ರೋಡ್ ಶೋ ಹೋಗಿದ್ವಿ, ಒಂದ್ ಸ್ವಲ್ಪನೂ ಜಾಗ ಇಲ್ಲ ಗಾಡಿ ಮೂವ್ ಆಗೋದಕ್ಕೂ. ತುಂಬಾ ಸಕ್ಕತ್ತಾಗಿತ್ತು ರೋಡ್ ಎಲ್ಲ, ಎಂ ಜಿ ರೋಡ್ ಎಲ್ಲ ತುಂಬಾ ಖುಷಿ ಆಯ್ತು. ಫ್ಯಾನ್ಸ್ ಎಲ್ಲ ಖುಷಿಯಲ್ಲಿ ಕಣ್ಣೀರ್ ಹಾಕೊಂಡು ಫುಲ್ ಖುಷಿಯಾಗಿದ್ರು ಎಲ್ಲರೂ. ತುಂಬಾ ಹ್ಯಾಪಿ ಆಗ್ತಿದೆ.
No words to express, sir. Jai R C B. Jai R C B sir.
Yes, ಸಾಕಷ್ಟು ಜನ ಮಹಿಳಾ ಅಭಿಮಾನಿಗಳಿದ್ದಾರೆ. ಇಲ್ಲೊಬ್ರು ಇದ್ದಾರೆ ರೆಡ್ ಟಿ ಶರ್ಟ್ ಹಾಕೊಂಡು ನಿಮ್ ಜೊತೆ. ಎಸ್ ಮೇಡಮ್, ಹೇಳಿ.
ಸರ್, ಕಾಯ್ತಾ ಇದೀವಿ. ಇನ್ನೇನು ಇನ್ನೇನು ಕೆಲವು ಕ್ಷಣದಲ್ಲಿ ಬರ್ತಾರೆ. So it's just excitement at peak right now, sir.
Yes, celebration ಹೇಗಿತ್ತು ನಿನ್ನೆ?
ಸರ್, ತುಂಬ ಚೆನ್ನಾಗಿತ್ತು ಸರ್, ಸಖತ್ತಾಗಿತ್ತು. ಇಷ್ಟು ಈ ಥರ ನಾನು ನಾನು ಪಾಸ್ ಆದಾಗಲೂ, ಕ್ಲಾಸಲ್ಲಿ ಫಸ್ಟ್ ಬಂದಾಗಲೂ ಈ ರೇಂಜಿಗೆ ಸೆಲೆಬ್ರೇಟ್ ಮಾಡಿರಲಿಲ್ಲ. So I think one of the most happiest moment of my life.
okay, S, Kohli ಅವ್ರಿಗೆ ನಾವು ನಮ್ಮ ಕಡೆಯಿಂದ ಒಂದು ಚಿಕ್ಕ ಟ್ರಿಬ್ಯೂಟ್ ಇವತ್ತು ಕಾರ್ಯಕ್ರಮ ಇದೆ, ಟೀಮ್ಗಿದೆ, ಎಷ್ಟು ಖುಷಿ ಇದೆ?
ರಮೇಶ್ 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 ಇದೀಗ
ಸರ್, ಸಿಕ್ಕಾಪಟ್ಟೆ ಖುಷಿ sir. Thank you so much for working hard. ಹೌದು ಸರ್.
ಈಗಾಗಲೇ ಈಗಾಗಲೇ
ಎಸ್, ಇದು ಇಷ್ಟು ಅಭಿಮಾನಿಗಳು ಕಾಯ್ತಾ ಇರೋದು.
okay okay thank you thank you Ramesh thank you Ramesh thank you. ಇದೀಗ ನೋಡ್ತಾ ಇದ್ದೀವಿ ಪ್ರೈವೇಟ್ ಜೆಟ್ಟಲ್ಲಿ ನೀವು ಯಾವ ಒಂದು ಫೋಟೋ ನೋಡ್ತಾ ಇದ್ದೀರಲ್ಲ, ಈ ಒಂದು ಪ್ರೈವೇಟ್ ಜೆಟ್ನಲ್ಲಿ RCB ತಂಡ ಎಚ್ ಎಲ್ ಏರ್ಪೋರ್ಟ್ಗೆ ಬಂದಿಳಿದಿದೆ. ಯಾವ ಅಭಿಮಾನಿಗಳು ಈ ರೆಡ್ ಆರ್ಮಿ ಬರೋದನ್ನೇ ಕೆಂಪು ಸೈನ್ಯ ಅಂತಾರೆ ಇದನ್ನು, RCB ತಂಡವನ್ನು ರೆಡ್ ಆರ್ಮಿ, ಕೆಂಪು ಸೈನ್ಯ ಅದು ಅಂತ ಕರಿತಾ ಇದ್ದಾರಲ್ಲ, ಆ ಕೆಂಪು ಸೈನ್ಯ ಈಗಾಗಲೇ ಪ್ರೈವೇಟ್ ಜೆಟ್ಟಲ್ಲಿ ಎಚ್ ಎಲ್ ಏರ್ಪೋರ್ಟ್ಗೆ ಬಂದಿಳಿದಿದ್ದಾರೆ. ಅದರ ಫೋಟೋ ನಮ್ಮ ಸ್ಕ್ರೀನಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಇದೇ ಫ್ಲೈಟಲ್ಲಿ, ಅಂದರೆ ಇದೇ ಒಂದು ಪ್ರೈವೇಟ್ ಜೆಟ್ಟಲ್ಲಿ ಅವರೆಲ್ಲ ಕೂಡ ಅಲ್ಲಿ ಬಂದಿರತಕ್ಕ ಬಂದಿರೋ ವಿಚಾರ ಇದು. ಈಚೆ ಅಂತೂ ಅವ್ರು ಬಂದರೆ ಸಾಕು, ಕಣ್ಣು ತುಂಬಿಕೊಂಡ್ರೆ ಸಾಕು, ಒಂದೊಂದು ಸೆಕೆಂಡ್ಗಾದರೂ ಸರಿ ಆ ತಂಡವನ್ನು ನೋಡೋಣ ಅಂತ ಅಲ್ಲಿ ಕಾಯ್ತಾ ಇದ್ದಾರೆ. chinnaswamy stadium ಅಂದರೆ ಇಲ್ಲಿಯೂ ಕೂಡ ತುಂಬ ಜನ ಇಲ್ಲಿಯೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ಎಷ್ಟೊತ್ತಿಗೆ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬರ್ತಾರೆ ಅಂತ ಹೇಳಿ. ಇನ್ನೊಂದು ಕಡೆ vidhana soudha, ಅಲ್ಲಿಯೂ ಕೂಡ ಸಾಕಷ್ಟು ಜನ ಅಲ್ಲಿಯೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ RCB ತಂಡದ ಬರುವಿಕೆಯನ್ನು ಅಂತ.